ಎಲ್ಲರಿಗೂ ನಮಸ್ಕಾರ. ಇಂದ್ರನ ವಿಷಯ ಹಮಾಸ್ ಪ್ಯಾಲೆಸ್ತೀನಿಯರಿಗೆ ಶತ್ರುವಾಗಿ ಪರಿಣಮಿಸಿತ್ತಾಳಿ ಉಂಟು. ಎನ್ನ ಪ್ರಕಾರ ಅಪ್ಪು ಅಕ್ಟೋಬರ್ ಏಳರಿಂದ ಮತ್ತೆ ಹಮಾಸ್ ಪ್ಯಾಲೆಸ್ತೀನಿಯರಿಗೆ ಶತ್ರುವಾಗಿ ಮಾರ್ಪಾಡಾತೋಳಿ ಎನ್ನ ಒಂದು ಅಭಿಮತ. ಅದಕ್ಕೆ ಕಾರಣ ಎಂತ ಹೇಳಿದ್ರೆ, ಇವೀಗ ಅಕ್ಟೋಬರ್ ಏಳಕ್ಕೆ ಏಕಾಏಕಿ ಅವಕ್ಕೊಂದು ಶಾಕ್ ಕೊಡಲೇಬೇಕಾಗಿ ಹಿಂಗೆ ಹೋಗಿ ಅಟ್ಯಾಕ್ ಮಾಡಿ ಅಲ್ಲಿ ಒಂದು ಕಾಲು ಸಾವಿರ ಜನರ ಕೊಂದವು, ಮತ್ತು ಇನ್ನೂರೈವತ್ತು ಜನರ ಹಾಸ್ಟೇಜ್ ಆಗಿ ಮಾಡಿಕೊಂಬಲೆ ಮತ್ತೆ ಬ್ಲ್ಯಾಕ್ ಮೇಲ್ ಮಾಡಲೇಬೇಕಾಗಿ ಎಳ್ಕೊಂಡು ಬಂದವು, ಇದೆಲ್ಲ ಮಾಡಿದವು. ಈಗ ಇಷ್ಟೆಲ್ಲ ಆಗಿ ತಿಂಗಳ ಐದುಗಳು ಈಗ ಎಂತದ್ದು ಪ್ಯಾಲೆಸ್ತೀನಿಯೋಕೆ ಹಮಾಸ್ನವು ಹೋಗಲಿ, ಹಮಾಸ್ನವಕ್ಕೆ ಹೆಂಗೆ ಬುದ್ಧಿ ಇಲ್ಲ. ಹಮಾಸ್ನವು ಯಾರ ಲೀಡರ್ಗೆಲ್ಲ ಇಪ್ಪದು ಕತ್ತರ್ಲಿ ಮತ್ತು ಬೇರೆ ಬೇರೆ ಅರಬ್ ರಾಜ್ಯಲ್ಲಿ ಪಂಚತಾರ ಹೋಟೆಲ್ ಲಾಯ್ಕಲ್ಲಿ ಲ್ಯಾವಿಶ್ ಆಗಿ ಈ ಪ್ಯಾಲೆಸ್ತೀನ್ ನಿರಾಶ್ರಿತರ ಫಂಡಿನ ತಕ್ಕೊಂಡು ಮಜಾ ಮಾಡಿಕೊಂಡಿದ್ದವು. ಇದರಲ್ಲಿ ಅಲ್ ಜಜೀರಾವುದೇ ಒಂದು ಸಿ ಎನ್ ಎನ್ ಒಂದು ಬಿ ಬಿ ಸಿ ನ್ಯೂಸ್ ಮಾಡಿಕೊಂಡು ಅಲ್ಲಿ ಇಲ್ಲಿನ ಬೆಳವಣಿಗೆಗಳೆಲ್ಲ ಅಲ್ಲಿ ಕತ್ತರ್ಲೆಲ್ಲ ಕೂತ್ಕೊಂಡು ಲಾಯ್ಕಲ್ಲಿ ಹೋಟೆಲ್ಲಿ ನೋಡಿಕೊಂಡು ಜಾಲಿಯಾಗಿ ಮಜಾ ಮಾಡಿಕೊಂಡಿದ್ದು. ಇಲ್ಲಿ ಕಷ್ಟ ಅನುಭವಿಸಿದವರು ಪ್ಯಾಲೆಸ್ತೀನಿಯರು. ಪ್ಯಾಲೆಸ್ತೀನಿಯರೇ ಇದಕ್ಕೆ ಪರ ಕಾರಣ, ಬೇರೆ ಯಾರು ಅಲ್ಲ, ಪ್ಯಾಲೆಸ್ತೀನಿಯರೇ ಕಾರಣ ಇದಕ್ಕೆ. ಅವು ಅಲ್ದ ಓಟು ಕೊಟ್ಟು ಗೆಲ್ಲಿಸಿ ಅಣ್ಣ ಗಾಜಲ್ಲಿ ಇವು ಅಧಿಕಾರ ಮಾಡ್ಲಿಕ್ಕೆ ಕಾರಣ ಅದು. ಮತ್ತೆ ಇವೊಂದು ಪ್ಯಾರಾಮಿಲಿಟ್ರಿ ಥರ ಒಂದು ಮಾಡಿ ಇವರ ವಿರುದ್ಧ ಅಟ್ಯಾಕ್ ಮಾಡಲು ಶುರು ಮಾಡಿದ್ದು ಇಸ್ರೇಲ್ನವರ ವಿರುದ್ಧ. ಅಲ್ಲ, ಆನಗ್ರಹಿಸುದು ಈ ಹಮಾಸಿಗೆ ಹೆಂಗೆ ಧೈರ್ಯವಂತುಳಿ ಉಂಟು, ಇಷ್ಟು ಬೋಳಂಗಳಾಳಿ ಉಂಟು, ಅಷ್ಟು ಟೆಕ್ನಾಲಜಿಲಿ ಡೆವಲಪ್ ಆಗಿಪ್ಪಂತಹ ಒಂದು ಒಳ್ಳೆಯ ಮಿಲಿಟ್ರಿ ಫೋರ್ಸ್ ಇಪ್ಪಂತಹ, ಅದರಲ್ಲೂ ಏರ್ ಫೋರ್ಸ್ ಬಹಳ ಸ್ಟ್ರಾಂಗ್ ಆಗಿಪ್ಪಂತಹ, ಮತ್ತು ಅವರ ಡಿಫೆನ್ಸ್ ಸೆಕ್ಟರೆಲ್ಲ ಬಹಳ ಅಷ್ಟು ಹೈ ಟೆಕ್ನಾಲಜಿ ಆಗಿಪ್ಪ, ಮತ್ತು ಅವರ ಹತ್ರ ಒಳ್ಳೆಯ ಒಂದು ಇಂಟೆಲಿಜೆನ್ಸ್, ವರ್ಲ್ಡಲ್ಲೇ ನಂಬರ್ ಒನ್ ಆರ್ ಟೂ ಸೀಟಲ್ಲಿ ಇಪ್ಪ ಮೊಸಾದ್ ಹೇಳುವ ಇಂಟೆಲಿಜೆನ್ಸ್ ಎಲ್ಲ ಇಪ್ಪಾಗ ಹಾಗಿಪ್ಪವರ ಅವರ ರಿವೆಂಜ್ ಯಾವ ರೀತಿ ಇಕ್ಕೊಳ್ಳಿ ಅಷ್ಟು ಅನಿಸಿದ್ಲಿ ಅಳಿ ಉಂಟು. ಹೀಗೆ ಹೋಗಿ ಹಂಗೆ ಅಟ್ಯಾಕ್ ಮಾಡಿ ಅಲ್ಲಿ ಸಿಕ್ಕಾಪಟ್ಟೆ ಎಲ್ಲರ ಕೊಂದು ಮತ್ತು ಒತ್ತೆಯಾಳು ಇವು ಗ್ರೇಷಿದ್ದ ಅಂತ ಗೊತ್ತಿದೆ. ಎನ್ನ ಪ್ರಕಾರ ಈ ಒತ್ತೆಯಾಳುಗಳ ಇರಿಸಿಕೊಂಡ್ರೆ ಈ ಇಸ್ರೇಲಿಯೋಕ್ಕೊಂದು ವೀಕ್ನೆಸ್ ಇದ್ದು ಅವರ ನಾಗರಿಕರಿಗೆ ಬೇಕಾಗಿ ಎಂಥದ್ದು ಬೇಕಾದ್ರೂ ಅವು ಎಂತರ ರಿಯಾಯಿತಿಗೆ ತ ಮುಂದಕ್ಕೂ ಆ ಲೆಕ್ಕಾಚಾರ ಆಗಿದ್ದು. ಹೇಳಿದ್ರೆ ಕೆಲವು ವರ್ಷದ ಹಿಂದೆ ಇಸ್ರೇಲ್ನ ಒಬ್ಬ ಮಿಲಿಟ್ರಿ ಅವನ ಹೀಗೆ ಇದೇ ರೀತಿ ಇದು ಒತ್ತೆಯಾಳು ಮಾಡಿಕೊಂಡು ಇವು ಸಾವಿರ ಜನರ ಬಿಡಿಸಲು ಸಕ್ಸಸ್ ಆಯ್ದವು ಈ ಇದೇ ಹಮಾಸ್ನ. ಇವು ಅದೇ ಲೆಕ್ಕಾಚಾರ ಮಾಡಿಕೊಂಡು ಈಗ ಈ ರೀತಿಲಿ ಸಿಕ್ಕಿಯವರ ಕೊಂದಿಕ್ಕೆ ಒಪ್ಪ ಮತ್ತು ರಾಜ್ಯ ಜನರ ತಕೊಂಡು ಬಂದು ಹಾಸ್ಟೇಜ್ ಆಗಿ ಮಡಿಯಾರೆ ಅವರ ಮಾಡಿಕೊಂಡು ನಾವು ಬ್ಲ್ಯಾಕ್ ಮೇಲ್ ಮಾಡಿ ನಮ್ಮವರೆಲ್ಲ ಬಿಡಿಸುವ ಹೇಳುವ ಕಾರಣದಿಂದ ಆದಿಕ್ಕೂಳಿ ಅನ್ನೋ ಅನಿಸಿಕೆ. ಮತ್ತು ಅವು ರಿವೆಂಜ್ ತೀರಿಸಲದೆ ಹೆಚ್ಚು ಭಾರವು ಒಂದು ಎರಡು ಬಾಂಬ್ ಹಾಕಿ ಅಲ್ಲಿಗೆ ಸುಮ್ಮನೆ ಹಾಕ್ಕೊಳ್ಳಿ ಅವರ ಲೆಕ್ಕಾಚಾರ ಇದ್ದದ್ದು ಆದಿಕ್ಕೂಳಿ ಅನ್ನೋ ಅನಿಸಿಕೆ ಈಗ ನೋಡುವಾಗ. ಆದರೆ ಬೆಂಜಮಿನ್ ನೆತನ್ಯಾಹು ಬಲಪಂಥೀಯ, ಉಗ್ರ ಬಲಪಂಥೀಯ. ಮತ್ತು ಅದು ಹಿಂಗಿಪ್ಪ ವಿಚಾರದಲ್ಲಿ ಅದಕ್ಕೆ ಡ್ಯಾಮೇಜ್ ಆಗ್ತಿದೆ. ಅದರ ಅಧಿಕಾರಲ್ಲಿ ಅವರ ಡಿಫೆನ್ಸ್ ಫೋರ್ಸ್ ತುಂಬ ವೀಕ್ ಆಯ್ತು, ಸೆಕ್ಯೂರಿಟಿ ಮತ್ತು ಇದು ಒಂಥರ ಇಂಟೆಲಿಜೆನ್ಸ್ ಎಲ್ಲ ತುಂಬ ವೀಕ್ ಆಯ್ತು ಒಳ್ಳೆ ಹೇಳುವ ಒಂದು ಜನಗಳಲ್ಲಿ ಆ ರೀತಿಯ ಮನೋಭಾವ ಬತ್ತಲ್ಲ, ಅದಾಗಿ ಇನ್ನು ಎಲೆಕ್ಷನ್ಲಿ ತುಂಬ ಎಫೆಕ್ಟ್ ಆಗುತ್ತೆ. ಅದಕ್ಕೆ ಬೇಕಾದ ಈಗ ಈ ಸರ್ತಿ ಸ್ಟ್ರಿಕ್ಟ್ ಮಾಡಿತ್ತು. ಇನ್ನು ಈ ಸರ್ತಿ ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು, ಇದಕ್ಕೊಂದು ಪರ್ಮನೆಂಟ್ ಫುಲ್ ಸ್ಟಾಪ್ ಹಾಕಲೇಬೇಕು ಉಂಡೆ. ಈಗ ಅದು ಹಾಸ್ಟೇಜ್ಗಳು ಇದ್ದರದೇ ಅದಕ್ಕೆ ಯಾವುದಕ್ಕೂ ಅದು ಜಗ್ಗದ್ದೆ ಅದು ಈಗ ಅಟ್ಯಾಕ್ ಮಾಡಲು ಆರ್ಡರ್ ಕೊಟ್ಟದ್ದು ಮತ್ತು ಅದರ ನಿಲ್ಲಿಸದ್ದೇ ಆ ಆಪರೇಷನ್ ಕಂಟಿನ್ಯೂ ಮಾಡ್ತಾ ಇಪ್ಪದು. ಹಾಸ್ಟೇಜ್ಗಳಿದ್ದು ಇವರದ್ದೇ ಇನ್ನೂರೈವತ್ತು ಆದರದ್ದು ಅಲ್ಲಿಗೆ ಬಾಂಬ್ ಹಾಕಲೆ ಮಿಲಿಟರಿ ಹತ್ರ ಹೇಳ ಧೈರ್ಯ ಮಾಡಿದ್ದ ಹಾಗೆ ಅದರ ನಿಜವಾಗಿ ಮೆಚ್ಚಕ್ಕೆ ಒಬ್ಬ ನಾಯಕ ಹೇಳೋ ದೃಷ್ಟಿಯಿಂದ. ಹಾಸ್ಟೇಜ್ಗಳ ಸಂಬಂಧಿಕರೀಗ ಅಲ್ಲಿ ಬಬ್ಬೆ ಹಾಕುವುದು ಸರ್ವೇ ಸಾಮಾನ್ಯ, ಸ್ವಾಭಾವಿಕ ಅದು. ಎಲ್ಲ ದೇಶದಲ್ಲೂ ಯಾರೇ ಅದರದ್ದೇ ಈಗ ಕಂದಹಾರಲ್ಲಿ ಹೋಗಿ ಒತ್ತಡಗಳ ಬಿಡಿಸಿಕೊಂಡು ಬಂದಲ್ಲಿ ವಾಜಪೇಯಿ ಸರ್ಕಾರ ಇಪ್ಪಾಗ ಅದಕ್ಕೆ ಬೇಕಾಗಿ ಈ ಹಫೀಜ್ ಸಯೀದೆಲ್ಲ ಹಿಂಗಿಪ್ಪ ಉಗ್ರರಂಗೆಲ್ಲ ಬಿಟ್ಟಿದಲ್ಲಿ ಬಿಡಕ್ಕಾಯ್ತು ಅನಿವಾರ್ಯ. ಹಂಗಿಪ್ಪ ವಿಷಯದಲ್ಲಿ ಯಾವುದೇ ಎಂತರ ಮೊದಲು ಬಿಟ್ಟಿದವು, ಈಗ ಪಾಠ ಕಲ್ತವು. ಇನ್ನು ಹಿಂಗೆ ಅಂಬ ಅಂಬ ಬಂದು ಕೀಟ್ಲೆ ಉಪದ್ರ ಮಾಡುವಾಗ ಒಂದು ಲ ಮಟಾಶ್ ಎಲ್ಲ ಮಾಡ್ರೆ ಮತ್ತೆ ರಗಳೆ ಇಲ್ಲ, ಮತ್ತೆ ಹಿಂಗಿಪ್ಪ ತಲೆಬೇನೆ ಇಲ್ಲ ಅಲ್ಲ. ಅದು ನೆತನ್ಯಾಹು ಅವರ ಡಿಸಿಷನ್ ಸರಿ. ಇದರಲ್ಲಿ ಮಾತ್ರ ಬಲಿ ಅಪ್ಪದು ಮಾತ್ರ ಇದು ನಿರಪರಾಧಿಗಳು ಹೇಳ್ಯಾನು, ಅರ್ಧ ಅಪರಾಧಿಗಳು ಹೇಳುವೆ. ನಿರಪರಾಧಿಗಳು ಹೇಳದಿಪ್ಪಲ ಕಾರಣ ಎಂತ ಹೇಳಿದ್ರೆ, ಇವರ ಎಲೆಕ್ಟ್ ಮಾಡಿ ಗೌರ್ಮೆಂಟ್ ರಚನೆ ಮಾಡಲು ಇವಕ್ಕೊಂದು ಮಿಲಿಟರಿ ಫೋರ್ಸ್ನಂಗೆಲ್ಲ ಸೆಟಪ್ ಮಾಡಲು ಎಲ್ಲ ಹೆಲ್ಪ್ ಮಾಡಿದ್ದು ಅಲ್ಲಿನ ನಾಗರಿಕರೇ, ಗಾಜಾದ ನಾಗರಿಕರೇ. ಅವಕ್ಕುದೇ ಇವರ ಹಂಗೆ ವೆಸ್ಟ್ ಬ್ಯಾಂಕಲ್ಲಿ ಒಂದು ಸರ್ಕಾರ ಇದ್ದಲ್ಲ, ಈ ಅರಾಫತ್ನ ಅವರ ಒಂದು ಪಾರ್ಟಿ ಅಂದ್ರೆ ಫತ್ವಾ ಪಾರ್ಟಿ ಹೇಳಿಕೊಂಡು ಹಂಗಿಪ್ಪ ಅವು ರಜ್ಜ ಮಿತತ್ವ ಉಗ್ರ ಸ್ವರೂಪದವಲ್ಲ, ಒಂದು ರಜ್ಜ ಅವರ ಮಟ್ಟಿಗೆ ಕಂಪೇರ್ ಮಾಡಿದ್ರೆ ರಜ ಸಾತ್ವಿಕ ನಮೂನೆ ಪಕ್ಷ ಹೇಳಿದ್ರೆ ಹೊಂದಾಣಿಕೆ ಮಾಡಿಕೊಂಡು ಬಾಳುವ ಹೇಳುವಂಥ ಒಂದು ಆ ಒಂದು ಸಿದ್ಧಾಂತ ಇಪ್ಪಂತ ಪಕ್ಷ. ಮೊದಲು ಯಾವುದೇ ಇದು ವೆಪನ್ ಹಿಡಿದ ಹಿಡಿದವು ಕೈಲಿ. ಅರಾಫತಿಗೆ ಮತ್ತೆ ಜ್ಞಾನೋದಯ ಆಯ್ತು. ಹೆಂಗಾರೆ ಇನ್ನು ಇವರೊಟ್ಟಿಗೆ ಎಡಿಯ ಅವು ಹೈ ಟೆಕ್ನಾಲಜಿ ಎಲ್ಲ ಇಪ್ಪ ಕಾರಣ ಅವರ ಹತ್ರ ನಮಗೆ ಯುದ್ಧ ಮಾಡಿ ಎಲ್ಲ ಎಡಿಯ ಅದ ಕಾರಣ ಸಂಧಿ ಮಾತುಕತೆಲೇ ಲಾಯ್ಕಲ್ಲಿ ಚಂದಕ್ಕೆ ಇಪ್ಪ ನಮ್ಮಷ್ಟಕ್ಕೆ ನಾವು ಇಪ್ಪ ಅವು ಅವರ ಪ್ಲೇಸ್ಲಿ ಲಾಯ್ಕಲ್ಲಿ ಇರಲಿ ಉಂಡು. ಹಾಗೆ ಗ್ರೇಷಿಯ ಮತ್ತು ಸಂಧಿ ಸಂಧಾನಕ್ಕೆ ಅರಾಫತ್ ಮುಂದೆ ಬಂದದ್ದು, ಮತ್ತು ಅದಕ್ಕೆ ಯು ಎನ್ ಎಲ್ಲ ಅವಾರ್ಡ್ ಎಲ್ಲ ಕೊಟ್ಟದ್ದು. ಇದೆಲ್ಲ ಈ ಹಮಾಸ್ ಹೇಳ್ರೆ ಒಂದು ರೀತಿ ಮತ್ತೆ ಹಮಾಸಿನ ಎನ್ನ ಅನಿಸಿಕೆ ಹಿಂಗೆ ಅದಕ್ಕೂ ಅವು ಸೈಡ್ ಲೈನ್ ಅವು ತಗೊಳ್ಳಿ ಅವಕ್ಕೆ ಅನಿಸಿತ್ತಾನ. ಇತ್ಲಾಗಿ ಸೌದಿ ಉದಯ ಇಸ್ರೇಲ್ನ ರೆಕಗ್ನೈಸ್ ಮಾಡಲೆಲ್ಲ ಶುರು ಮಾಡಿತ್ತು. ಅಮೇರಿಕದ ಮಧ್ಯಸ್ಥಿಕೆಯಲ್ಲಿ ಸೌದಿ ಮತ್ತು ಇವರ ಇಸ್ರೇಲ್ನ ಬಾಂಧವ್ಯ ಒಳ್ಳೇದಾಗ್ತಾ ಇದ್ದು. ಅಷ್ಟಪ್ಪಾಗ ಇರಾನಿಗೆ ಅದು ಒಳ್ಳೆಯ ಟೈಮ್ ಆಗಿತ್ತು. ಇರಾನಿಗೆ ಮಿಡಲ್ ಈಸ್ಟ್ಲಿ ಆನು ಹೀರೋ ಆಯ್ಕು ನಂಬರ್ ಒನ್ ನಾಯಕಳಿದ್ದು. ಅತ್ಲಾಗಿ ಟರ್ಕಿಯ ಎರ್ದೋಗನಿಗೆ ಇದ್ದು, ಇತ್ಲಾಗಿ ಸೌದಿಗಿದ್ದು. ಅಷ್ಟಪ್ಪಾಗ ಸೌದಿ ಇಸ್ರೇಲ್ ಒಂದಪ್ಪ. ಆದರೆ ಆ ಟೈಮಲ್ಲಿ ಹಮಾಸ್ನ ಮುಖಾಂತರ ಇಲ್ಲಿ ಇಸ್ರೇಲ್ಗೆ ಅಟ್ಯಾಕ್ ಮಾಡಿಸಿದ್ರೆ ಅವ್ರು ರಿವೆಂಜ್ ತೀರಿಸಲೇಬೇಕು. ಅಷ್ಟಪ್ಪಾಗ ಅರಬ್ ಕಂಟ್ರೀಸ್ಗೆಲ್ಲ ಒಂದಪ್ಪ. ಸೌದಿಯ ನಿಲುವು ಎಂತ ಹೇಳುವಂಥದ್ದು ಅದರ ಇಕ್ಕಟ್ಟಿಗೆ ಸಿಲುಕಿಸ್ಕೊಳ್ಳುವ ಒಂದು ಪಕ್ಕಾ ತಂತ್ರಗಾರಿಕೆ ಇತ್ತು ಇರಾನ್ನ ಮನಸ್ಸಲ್ಲಿ. ಅದು ಅದು ಯಶಸ್ವಿಯಾಗಿ ಮಾಡಿತ್ತು. ಅದು ಅಲ್ಲಿಗೆ ನಿಂದತ್ತು ಅರ್ಧಕ್ಕೆ. ಅವರ ಮಾತುಕತೆ ಎಲ್ಲ ಸೌಹಾರ್ದದ ಅಪ್ಪಂತಹ ಮಾತುಕತೆ ಎಲ್ಲ ಅರ್ಧದಲ್ಲಿ ನಿಂದತ್ತಿದೆ ಈ ಇನ್ಸಿಡೆಂಟಿಂದಾಗಿ.
ಇಷ್ಟೆಲ್ಲ ಮಾಡಿದವು ಹಮಾಸ್. ಎಂತ ಆತೀಗ ಇಪ್ಪತ್ತೇಳು ಸಾವಿರ ಜನ ಸತ್ತವಳೆ ಸುದ್ದಿ. ಅದು ಎನ್ನ ಪ್ರಕಾರ ಅದರ ಮೂರು ಪಟ್ಟಿಕ್ಕು. ಕಾರಣ ಎಂತ ಹೇಳಿದ್ರೆ ಇಸ್ರೇಲ್ ನಾವು ಹತ್ತು ಕೊಂದರದ ಮೂರು ಕೊಂದಿದ್ದು ಒಳ್ಳೆ ಹೇಳುವಷ್ಟು. ಇತ್ಲಾಗ ಹಮಾಸ್ ಅವಕ್ಕೆ ನಾಚಿಗೆಲ್ಲ ಎಂಗಳದ್ದು ಹತ್ತು ಜನ ಸತ್ತಿದ್ದು ಒಳ್ಳೆ ಹೇಳ, ಅದಕ್ಕೆ ಹತ್ತು ಸತ್ತರ ಅವು ಮೂರು ಸತ್ತಿದ್ದು ಒಳ್ಳೆ ಹೇಳುವಷ್ಟು. ಎಷ್ಟೋ ಜನ ಆ ಬಿಲ್ಡಿಂಗ್ನ ಅಡಿಲಿಕ್ಕು. ಗಾಜಾ ಹೇಳಿದ್ರೆ ಬಹಳ ಜನಸಾಂದ್ರತೆ ಪ್ರದೇಶ, ದೊಡ್ಡ ದೊಡ್ಡ ಕಟ್ಟಡಗಳು ಇದ್ದಲ್ಲಿ ಇವು ಇದು ಮೇಲಿಂದ ಒಂದು ಬಾಂಬ್ ಹಾಕಿದ್ದಾರೆ ಇಸ್ರೇಲ್ ನಾವು. ಇವು ಸ್ವಾಭಾವಿಕವಾಗಿ ಕಟ್ಟಡ ಧ್ವಂಸ ಆಗುತ್ತೆ, ಅದರ ಅಡಿಲಿ ಎಲ್ಲ ಮಣ್ಣು ಪಾಲಾಯ್ತು. ಎಷ್ಟೋ ಡೆಡ್ ಬಾಡಿಗೆ ಸಿಕ್ಕದಿಕ್ಕೆ ಈಗಳುದೆ ಮಣ್ಣಿಲಿ ಮಣ್ಣಾಗಿ ಹೋದಿಕ್ಕು. ಮಾಡಿದ್ದು ಮಾರಾಯ ಹಿಂಗಿಪ್ಪರ ಎಲೆಕ್ಟ್ ಮಾಡಿದವು, ಅದಕ್ಕೆ ಅನುಭವಿಸಿದವು ಈಗ ಅಷ್ಟೇ. ಪ್ಯಾಲೆಸ್ತೀನ್ ಜನಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಮತ್ತೆ ನಮ್ಮ ದೇಶದಲ್ಲಿ ಸುಮಾರು ಜನ ಇದ್ದು, ಆ ದೇಶದಲ್ಲಿ ಅಥವಾ ಬೇರೆ ಯಾವುದೋ ದೇಶದಲ್ಲಿ ಆರಿಂಗ ಎಂತಾರಾದರೆ ಬಹಳ ಕನಿಕರದವರು. ಇಲ್ಲಿ ಆರಿಂಗ ಎಂತಾರಾದರೆ ನಮ್ಮ ದೇಶದ ಜನರ ಬಗ್ಗೆ ಕಾಳಜಿ ಇಲ್ಲ. ಅದು ಎಂಥದ ಕೇಳಿ ಗೊತ್ತಿತ್ತು ಒಂದು ವಿಭಾಗದ ಮತ ಬ್ಯಾಂಕಿಂಗ್, ಅದು ಇಲ್ಲಿ ಹಣ ರಾಜಕೀಯ ವ್ಯವಸ್ಥೆ ಎಂತ ಮಾಡುದು, ಎಂತ ಮಾಡಲಾಗುತ್ತಿಲ್ಲ. ಸದ್ದಾಮ್ ಹುಸೇನ್ನ ಟೈಮಲ್ಲಿ ಹಾಗೆ ಇತ್ತು. ಕೆಲವು ಜನ ಅವರ ಮಕ್ಕಳಿಗೂ ಅದೇ ಹೆಸರು ಮಾಡಿದ್ದು, ಎಂಥ ಭ್ರಾಂತ ದೇವರಿಗೆ ಉಂಟು. ಮತ್ತೆ ಕೇರಳದ ಮೀ ಒಂದು ಮೀಡಿಯಲ್ಲಂತೂ ಅವನ ಹೆಸರು ಹೇಳಿಸ್ತಿಲ್ಲ ಆ ಮೀಡಿಯಾ. ಆ ಮೀಡಿಯಲ್ಲಂತೂ ಇರಾನಿಗ ಇಂದು ಹೋಗು ನಾಳಂಗ ಹೋಗು ಯುದ್ಧ ಕೇಳಿ ಉಂಟು. ಎಲ್ಲಿ ಹೋದ್ದು ಯುದ್ಧಕ್ಕೆ? ಇವು ಸತ್ತದ ಹತ್ತದೆ ಒಂದು. ಇಲ್ಲಿ ಇರಾನ್ ಇರಾನ್ ಅಷ್ಟಕ್ಕೆ ಅವನು ಅಟ್ಯಾಕ್ ಮಾಡುವೆ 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 ಹೇಳಿಕೊಂಡು ಅಲ್ಲೇ ಇದ್ದವು. ನಿಂಗೆ ಹೋಗಿ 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 ಹೇಳಿ ಉಂಟು. ಬಾಕಿ ಇದ್ದವಕ್ಕೆ ಹಿಸ್ಬುಲ್ ಅದಕ್ಕೂ ಈ ಹಮಾಸಿಂಗು ಅತ್ಲ ಈಗ ಹೌತಿಗಳ ಹತ್ರ ಹೇಳಿದ್ದು. ಈಗ ಹೌತಿ ಹೋಗಿ ಪೇಚಾಟ ಸಿಕ್ಕಿದ್ದು ಇದರ ಮಾ ಇರಾನ್ನ ಮಾತು ಕೇಳಿ. ಈಗ ಅಮೆರಿಕ ಬಂದು ರಿಟರ್ನ್ ಕೊಡುವಾಗ ಈಗ ಬುದ್ಧಿವಂತ, ಈಗ ನಿಂಬಲ್ಲಿ ಹಿಡಿತಿಲ್ಲ ಅವರ ಎದುರು. ಹಮಾಸ್ ಇಷ್ಟೆಲ್ಲ ಮಾಡಿದ ಕಾರಣ ಒಂದಂತೂ ಸ್ಪಷ್ಟ ಆಯ್ತು. ಈಗ ಈಗ ಪ್ಯಾಲೆಸ್ತೀನಕ್ಕೆ ಅವರ ಸ್ವಂತ ದೇಶ ಹೇಳುವ ಬೇಡಿಕೆ ಶಾಶ್ವತವಾಗಿ ಇಲ್ಲದಂಗೆ ಮಾಡಿತ್ತು. ಇನ್ನು ಒಂದೇ ಸ್ಟೇಟ್, ಅದು ಇಸ್ರೇಲ್ ಸ್ಟೇಟ್ ಅಲ್ಲಿ ಬೆಂಜಮಿನ್ ನೆತನ್ಯಾಹು ಅಂದೇ ಹೇಳಿದ್ದ, ಇವರ ವಿರುದ್ಧ ಅಟ್ಯಾಕ್ ರಿವೆಂಜ್ ತೀರಿಸಲೇ ಎರಡು ಲಪ್ಪಗಳು. ಅಮ್ಮಗೆ ಮತ್ತೊಂದು ಮಾತು ಹೇಳಿದ್ದ, ಭೂಪಟಲ್ಲಿ ಎಲ್ಲ ಇದು ಭೂಭಾಗಗಳ ಗಡಿ ರೇಖೆಯುದೇ ಚೇಂಜ್ ಆಯ್ತು. ಅದೇ ಈಗ ಅವತಾ ಇಪ್ಪದು ಆತು, ಹಾಗೆ ಆತು. ಈಗ ಎಷ್ಟೋ ಜನ ಗಾಜಲ್ಲಿ ತಬ್ಬಲಿಗಾಯ್ತು. ತಬ್ಬಲಿಗಾದ್ರದೇ ಒಬ್ಬನೇ ಆದ್ರೂ ಜೀವನ ಮಾಡ್ಲಿಕ್ಕೆ ಹೊರಟ್ರೆ ಮನೆ ಇಲ್ಲ. ಓಕೆ, ಎಂತಾರೊಂದು ಟೆಂಟ್ ಮಾಡಿ ಅವರು ಜೀವನ ಮಾಡುವಾಗ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ಇಲ್ಲ, ಅವಕ್ಕೆ ಎಂತಾರು ಇದಾದ್ರೆ ಫುಡ್ ಇಲ್ಲ ತಿಂಬಲೆ. ಮತ್ತೆ ಎಂತಾದ್ರೊಂದು ಇದಾದರೆ ಅವರ ಹಾಸ್ಪಿಟಲ್ ತಕೊಂಡಪ್ಪಲ್ಲ ಹಾಸ್ಪಿಟಲ್ ಹಾಸ್ಪಿಟಲ್ ಇದ್ದವ್ರದ್ದು ಅಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಹಂಗಿಪ್ಪಲ್ಲ ಸ್ಥಿತಿ. ನಿಜ ಹೇಳಿದ್ರೆ ಅಲ್ಲಿ ಒಂದು ವಾಸ ಮಾಡಲೆ ಯೋಗ್ಯವಾದ ಸ್ಥಳ ಅಲ್ಲದಂಗೆ ಈಗ ಗಾಜಾ ಆಯ್ತು. ಇನ್ನೆಂಥದ್ದು ಇಲ್ಲ. ಇನ್ನು ಕಟ್ಟ ಕಟ್ಟಿಕೊಂಡು ಪ್ಯಾಲೆಸ್ತೀನವೆಲ್ಲ ಹೆರಡಕ್ಕಷ್ಟೇ, ಈಜಿಪ್ಟಿಂಗೋ ಅಥವಾ ಲೆಬನಾನಿಂಗೋ ಅತ್ಲಾಗಿ ಜಾರ್ಡಾನಿಂಗೋ, ಇಲ್ಲಾಂದರೆ ಈ ಹೇಳಿದ ವೆಪನ್ ಕೊಟ್ಟಿದ್ದೇವಲ್ಲ ಹೋಗಿ ದಾಳಿ ಮಾಡಿ ಉಂಟು ಆ ಇರಾನಿನ ಬಣ್ಣ ಹೋಗಿ ಅಲ್ಲಿ ಒಂದು ಅವರ ನಿರಾಶ್ರಿತ ಶಿಬಿರಲ್ಲಿ ಟೆಂಟಲ್ಲಿ ಕೂತ್ಕೊಂಡು ಇರಕ್ಕೆ, ಅವು ಕೊಟ್ಟ ತಿಂದುಕೊಂಡು ಹಂಗಿನ ಜೀವನದಲ್ಲಿ ಇರಕ್ಕೆ. ಇನ್ನು ಹಾಗೆ ಇರಕ್ಕಷ್ಟೇ, ಬೇರೆ ನಿವೃತ್ತಿ ಇಲ್ಲ, ಹಾಗೇ ಮಾಡೋಕ್ಕಷ್ಟೇ. ಅವು ಹಮಾಸ್ನ ಓಟ್ ಹಾಕಿ ಗೆಲ್ಲಿಸಿದ್ದಕ್ಕೆ ಅವಕ್ಕೆ ಸಿಕ್ಕಿದ ಬಹುಮಾನ. ಸ್ವಂತ ಮಣ್ಣು ಹೋತು, ಹೋ ಇದು ಇನ್ನು ಹೋದಲ್ಲಿ ಹಂಗಿನ ಜೀವನ ನಡೆಸಿದೆ. ಇದು ಅವರ ಪರಿಸ್ಥಿತಿ. ಯಾರಿಗೂ ಒಪ್ಪಲಾಗ.
ಇಂದ್ರನ ಕಾಲಲ್ಲೆಲ್ಲ ಯುದ್ಧ, ಹಿಂಸೆ ಇದೆಲ್ಲ ಒಂದು ಪರಿಹಾರ ಅಲ್ಲ, ಶಾಶ್ವತ ಪರಿಹಾರವೇ ಅಲ್ಲ. ಇಂದ್ರನ ಕಾಲಲ್ಲೆಲ್ಲ ಸಂಧಾನ, ಸಂಧಿ, ಇದರಲ್ಲಿ ಈ ಹೊಂದಾಣಿಕೆ ಈ ರೀತಿಲಿ ಮುಂದುವರಿಯಕ್ಕೆ ಹೊರತು ಯುದ್ಧ ಮಾಡಿ ಗೆಲ್ಲುವ ಹೇಳುವಂಥ ಕಾಲ ಹೋತು, ಅದೆಲ್ಲ ಮೊದಲು. ಈಗೆಲ್ಲ ಎಂತ ಬೆಲೆ ಕೊಡ್ತಾರದ ಆರ್ಥಿಕತೆಗೆ ಬೆಲೆ ಕೊಡುದು. ಹಿಂದೆ ಎಲ್ಲ ದೇಶದ ನಿಂಗ ನೋಡಿ ವಿದೇಶಾಂಗ ನೀತಿ ಅನುಸರಿಸುವಾಗ ಅವು ನಮಗೆ ಎಂತ ಲಾಭ ಇದ್ದಿದ್ದರಿಂದ ಹೇಳುವಂಥದ್ರ ಮುಂದಿಟ್ಟುಕೊಂಡೆ ಅವು ಯಾವುದೇ ನೀತಿಯ ರೂಪಿಸುದು. ಈಗ ಭಾರತ ಎಂತಗೆ ಏಕ್ದಮ್ ಇಸ್ರೇಲ್ ಅವರ ವಿರುದ್ಧ ವಾರ್ ಹಿಂಗೆ ಹರಡುವಾಗಲೇ ಹೆಂಗ ಸಪೋರ್ಟ್ ಹೇಳಿದ್ದು, ಅದಲ್ಲಿಯೂ ಭಾರತ ತನ್ನ ಬುದ್ಧಿವಂತಿಕೆ ಪ್ರದರ್ಶಿಸಿದ್ದು. ಭಾರತಕ್ಕೆ ಇಸ್ರೇಲಿಂದಲೇ ಪ್ರಯೋಜನ ಇಪ್ಪದು, ಟೆಕ್ನಾಲಜಿ ರವಾನೆ ಮಾಡ್ತು ಅಂದರೆ ಪೆಗಾಸಿಸ್ ಇದು ಮಾಲ್ವೇರ್ ಮೂಲಕ ಎಲ್ಲರ ಫೋನ್ ಹ್ಯಾಕ್ ಮಾಡ್ತೋಳು ಅಂದರೆ ಸುದ್ದಿ ಎಲ್ಲ ಆಗಿತ್ತಲ್ಲ, ಅದೇನೇ ಇರಲಿ ಅದು ಹೋಗಲಿ, ವಿರೋಧಿಗೆ ಅಂತ ಬೇಕಾದ್ರೆ ಹೇಳು. ಹಾ ಅಂತೂ ಭಾರತದ ಡಿಫೆನ್ಸಿಂಗ್ಗೆ ಬೇಕಾದಂಥ ಎಲ್ಲ ತಂತ್ರಜ್ಞಾನಗಳ ಕೊಡುದು ಇಸ್ರೇಲ್. ಅಷ್ಟಪ್ಪಾಗ ಭಾರತಕ್ಕೆ ಪ್ರಧಾನ ಎನಿಮಿ ಚೈನಾ ಇದ್ದು. ನಾವು ಚೈನಾ ಒಟ್ಟಿಗೆ ಕಾಲು ಕರ್ಕೊಂಡು ಜಗಳಕ್ಕೆ ಹೋಗಿದ್ರು ಅವತ್ತಲ್ಲಿ ಅಷ್ಟಪ್ಪಾಗ ನಾವು ನಮ್ಮ ರಕ್ಷಣೆ ಮಾಡುವಂಥ ಅನಿವಾರ್ಯತೆ ಇಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ಟೆಕ್ನಾಲಜಿಗಳ ಡ್ರೋನ್ ಆಗಲಿ ಅಥವಾ ಬೇರೆ ಏನೆಲ್ಲ ಇದು ಟೆಕ್ನಾಲಜಿ ಡಿಫೆನ್ಸಿಗೆ ಅಂತೆಲ್ಲ ಬೇಕು, ಅದೆಲ್ಲ ಮಾಡಿಕೊಡೋದು ನಮಗೆ ಇಸ್ರೇಲ್ ಬಹುಮುಖ್ಯವಾದಂಥ ಒಂದು ಹೆಲ್ಪ್ ಮಾಡ್ತು. ಅಮೇರಿಕ ಮಾತ್ರ ಅಮೇರಿಕ ನಂಬಿಯರೆ ಆಗ ಅಮೇರಿಕ ವಂಚನೆ ಮಾಡುವ ದೇಶ. ಇಸ್ರೇಲ್ನವರನ್ನಾದರೂ ನಂಬಲಕ್ಕು, ಅಮೇರಿಕದವರ ಅಷ್ಟು ನಮಗೆ ರಷ್ಯಾದವರ ಹಂಗೆಲ್ಲ ನಂಬಲು ಇಡೀ ನಮ್ಮ ಮಟ್ಟಿಗೆ. ಹಂಗಿಪ್ಪಾಗ ನಾವು ಇಸ್ರೇಲ್ ಬೇಕಾಯ್ತು. ಮತ್ತೆ ಎರಡನೇ ದಿನ ಸ್ಟೇಟ್ಮೆಂಟ್ ರಜ್ಜೆ ಚೇಂಜ್ ಮಾಡಿದ್ದೆ ಅಂತ ಹೇಳಿದ್ರೆ, ಭಾರತದ ಹಲವಾರು ಜನಾಂಗ ಈ ಅರಬ್ ಕಂಟ್ರೀಸ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾವಲ್ಲ, ಇನ್ನು ಅವಕ್ಕೆಲ್ಲ ಇದರಿಂದಾಗಿ ಇನ್ನು ತೊಂದರೆ ಅಪ್ಪದು ಬೇಡ ಹೇಳಿ ಒಂದು ಸ್ಟೇಟ್ಮೆಂಟ್ ರಜ್ಜೆ ಚೇಂಜ್ ಮಾಡಿದ್ದು. ಕಾಶ್ಮೀರದ ವಿಷಯದಲ್ಲಿ ಪ್ಯಾಲೆಸ್ತೀನಿಗ ಪಾಕಿಸ್ತಾನಕ್ಕೆ ಸಪೋರ್ಟ್, ನಮ್ಮ ಭಾರತಕ್ಕಲ್ಲ. ಅದನ್ನು ನಾವು ಆಲೋಚನೆ ಮಾಡಕ್ಕೆ ಈ ಪ್ಯಾಲೆಸ್ತೀನಿಗೆ ಸಪೋರ್ಟ್ ಮಾಡುವ ಜನಾಂಗ. ನಾವು ಕಷ್ಟಲ್ಲಿಪ್ಪಾಗ ನಮಗೆ ಬೆಂಬಲ ಕೊಡದ್ದೆ, ಆಚೆ ನಮ್ಮ ಶತ್ರುವಿಗೆ ಬೆಂಬಲ ಕೊಟ್ಟವಂಗೆ ಯಾವ ಕಷ್ಟಲ್ಲಿಪ್ಪಾಗ ನಾವೆಂತಾಗ ಅವಂಗೆ ಬೆಂಬಲ ಕೊಡಬೇಕು? ಅಲ್ಲಿ ಅಮಾಯಕರು ಬಲಿ ಆಗ್ತಾ ಇದ್ದಾರೆ, ಅದಕ್ಕೆ ಬೇಕಾದ್ರೆ ನಾವು ಅವರ ಒಂದು ಬೇಜಾರಲ್ಲಿ ನಾವು ಬೇಕಾದ್ರೆ ಸಹಮತ ವ್ಯಕ್ತಪಡಿಸುವ ಹೊರತು ಬಾಕಿದ್ದ ಅವು ಮಾಡುವ ಎಲ್ಲ ಕುರ್ತಂಗಡಿಗೆ ನಾವು ಬೆಂಬಲ ಕೊಡಕ್ಕಾದ ಅಗತ್ಯ ಇದ್ದ ಕೊಡುವ ಇದ್ದವು. ಕೇರಳದಲ್ಲಿ ಅಂತ ಒಂದು ಮೀಡಿಯಾವೇ ಇದ್ದು. ಇತ್ತೀಚೆಗೆ ಅದು ರಜ್ಜ ವರ್ಷ ಹಿಂದೆ ಅಂದರೆ ಕೇಂದ್ರ ಗೌರ್ಮೆಂಟ್ ಯಾರ ಬ್ಯಾನ್ ಮಾಡಿದ್ದಿದ್ದು, ಈಗ ಮತ್ತೆ ಪುನಃ ಬೈಂದು ಯಾರ ಸ್ಯಾಟಲೈಟ್ ಲೈಸೆನ್ಸೇ ಕ್ಯಾನ್ಸಲ್ ಮಾಡಿದ್ದು. ಹಾಗೆ ಒಂದು ಚಾನಲ್ ಇದ್ದು ಅದು ಒಂದು ವಿಭಾಗದ ಜನರ ಸಂತೃಪ್ತಿ ಪಡಿಸಲ್ಲ. ಈಗ ಇರಾನ್ ಹೋತು ಯುದ್ಧಕ್ಕೆ, ನಾಳೆ ಇರಾನ್ ಹೋತು, ಇನ್ನು ಅಮೇರಿಕ ಹಾಗೆ ಹೀಗೆ ಎಂತಾರೆ ಅಮೇರಿಕ ಹಾಗೆ ಹಿಂಗೆ, ಅಮೇರಿಕ ಒಂದು ರೋಮ ಕೂಡ ಮುಟ್ಲೇಡಿಗ, ಅಮೇರಿಕ ಹೋಗಲಿ ಇಸ್ರೇಲ್ನವರ ಮುಟ್ಲೇಡಿಗ, ಅದು ಸಣ್ಣ ರಾಜ್ಯ, ನಮ್ಮ ಕರ್ನಾಟಕದಷ್ಟು ಇಲ್ಲ, ಅವರ ಮುಟ್ಲೇಡಿ ಎಡಿಗಾತ ಅಮೇರಿಕ ಹೋಗಲಿ. ಇವೆಲ್ಲ ಒಂದು ಮಿಲಿಟರಿ ಫೋರ್ಸಾ, ಇವೆಲ್ಲ ಒಂದು ಸಶಸ್ತ್ರ ಪಡೆಗ ಸಣ್ಣ ಸಣ್ಣ. ಈ ಯಮನ್ ಲಿಪ ಹೌತಿ ಬಂಡುಕೋರಿಂಗಡಿಗ, ಈ ಮುಜಾಹಿದ್ದೇನೋ ಕೇಡಿಗ, ಅಥವಾ ಈ ಹೇಳುವ ಹಮಾಸಿಂಗ್ ಎಡಿಗ, ಆರಿಂಗಡಿ ಆರಿಂಗ ಅಡಿಯ. ಇದನ್ನೀಗ ಯುದ್ಧ ಅವಸಾನಪ್ಪದು ಸ್ಪಷ್ಟವಾಗಿ ಹೇಳ್ತೇನು, ಹಮಾಸ್ ನಿರ್ನಾಮ ಆದ ಮತ್ತೆ ಯುದ್ಧ ಅವಸಾನಕ್ಕಷ್ಟೇ. ಇನ್ನೀಗ ಹೆಂಗಾದರೂ ವಿರಾಮ ಮಾಡ್ತೊಳಿದ್ದರೆ ಕದನ ವಿರಾಮ ಒಂದು ತಾತ್ಕಾಲಿಕವಾಗಿ ಒಂದು ಈಗ ಹೇಳ್ರೆ ಇಸ್ರೇಲಿಗೆ ಅವರ ಒತ್ತಡ ಜಾಸ್ತಿ ಆದ ಕಾರಣ, ಈ ಹಾಸ್ಟೇಜಸ್ ಅವರ ಪೈಕಿಯರ ಒತ್ತಡ ಜಾಸ್ತಿ ಆದ ಕಾರಣ ತಾತ್ಕಾಲಿಕ ವಿರಾಮ ಮಾಡಿ ಅವರಂದ್ರೆ ಹೆಂಗಾರು ಇವರ ನ್ಯಾಯಕ್ಕಿಲಿ ತಪ್ಪಂಗೆ ಹೇಳುವ ಒಂದು ವಿಚಾರ ಇತ್ತು. ಕದನ ವಿರಾಮ ಮಾಡುವ ಉದ್ದೇಶ ಅದಕ್ಕೆ, ಅದು ತಾತ್ಕಾಲಿಕ ಕರ ಕದನ ವಿರಾಮ. ತಾತ್ಕಾಲಿಕ ಕದನ ವಿರಾಮಕ್ಕಲ್ಲದೆ ಶಾಶ್ವತ ಕದನ ವಿರಾಮಕ್ಕೆ ನಾನು ಒಪ್ಪುತ್ತಿಲ್ಲ ಹೇಳುವಂಥದ್ದರ ಸ್ಪಷ್ಟವಾಗಿ ಈ ಬೆಂಜಮಿನ್ ನೆತನ್ಯಾಹು ಹೇಳಿದ್ದು. ಅದು ಮಾತ್ರ ಅಲ್ಲ, ಕದನ ವಿರಾಮ ಮಾಡ್ರೆ ನಾನು ರಾಜೀನಾಮೆ ಕೊಡುವ ಹೇಳಿ ಅಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಕೂಡ ಹೇಳಿದ್ದು. ಖಂಡಿತವಾಗಿ ಮಾಡೋದು. ಇನ್ನು ಹಮಾಸ್ ನಿರ್ನಾಮ ಆಗದೆ ಈ ಯುದ್ಧ ಅವಸಾನ ಆಗ, ಹಮಾಸ್ ನಿರ್ನಾಮ ಆದರದೇ ಈ ಯುದ್ಧ ಮುಗಿಗಾಳು ಹೇಳುವಂಥದ್ದು ಈಗ ಇದ್ದು. ಎಂತ ಹೇಳಿದ್ರೆ ಇರಾನ್ ಸುಮಾರು ಶಿಯಾ ಪಂಗಡಗಳಲ್ಲಿ ಪ ಈ ಉಗ್ರವಾದಿಗಳ ಪೋಷಿಸಿಕೊಂಡು ಬಂದವಿಲ್ಲ, ಅವಕ್ಕೆ ಸುಮಾರು ವೆಪನ್ ಎಲ್ಲ ಕೊಟ್ಟು ಮುಜಾಹಿದೀನ್ ಅವಕ್ಕೆಲ್ಲ. ಅದರಲ್ಲಿ ಒಂದು ಸಂಘಟನೆ ಈಗ ಇತ್ತೀಚೆಗೆ ಮೊನ್ನೆ ಜೋರ್ಡಾನ್ಲಿ ಮತ್ತು ಇರಾಕಿನ ಗಡಿಭಾಗದಲ್ಲಿದ್ದಂತಹ ಅಮೆರಿಕದ ಮಿಲಿಟರಿ ಕ್ಯಾಂಪಿಂಗ್ ಮಿಸೈಲ್ ಆಕ್ರಮಣ ಮಾಡಿದ್ದು. ಅವು ಇನ್ನು ಅಟ್ಯಾಕ್ ಎಲ್ಲ ಈಗ ಇರಾಳಿಕೊಂಡು ಈ ಮಿಸೈಲ್ ಆಕ್ರಮಣ ಡಿಫೆನ್ಸ್ ಮಾಡುವ ಅಥವಾ ಅದರ ಹೊಡೆದುರುಳಿಸುವ ಸಿಸ್ಟಮ್ನ ಆಫ್ ಮಾಡಿ ಮನೆಗಿತ್ತಿದ್ದು. ಬೈಡನ್ನ ದುರದೃಷ್ಟಗಳ ಅಲ್ಲಿ ಸತ್ತೋದ ಮೂರು ಕಪ್ಪು ವರ್ಣ ವರ್ಣ ಜನಾಂಗದ. ಬೈಡನ್ನ ಡೆಮೊಕ್ರೆಟಿಕ್ ಪಾರ್ಟಿಗೆ ಬೆಂಬಲ ಕೊಡುವ ಅಮೆರಿಕದ ಕಪ್ಪು ವರ್ಣ ಜನಾಂಗದ ಬಹುಪಾಲು ಜನ. ಅಷ್ಟಪ್ಪ ಈಗ ಅದಕ್ಕೆ ರಿವೆಂಜ್ ತೀರ್ಸತ್ತೆ ಗೊತ್ತಿಲ್ಲ. ಮೂರು ಜನ ಕಪ್ಪು ವರ್ಣದ ತೀರಿಯೋದು, ಮೂವತ್ತೆರಡು ಜನ ಸೀರಿಯಸ್ ಆಗಿ ಇಂಜುರಿ ಆಯಿತು. ಈಗ ಅಮೆರಿಕಕ್ಕೆ ಮರ್ಯಾದೆ ಪ್ರಶ್ನೆ, ಬೈಡನಿಗೆ ಅದಕ್ಕಿಂತ ಹೆಚ್ಚು ಮರ್ಯಾದೆ ಪ್ರಶ್ನೆ. ಅವರ ಪಕ್ಷದ ಬೆಂಬಲಿಗರ ಜನಾಂಗೀಯ ದವ್ಯತೆ ಇದು ಈಗ ಡೆತ್ ಅದು. ಅದು ಮಾತ್ರ ಅಲ್ಲ, ಇನ್ನು ಎಲೆಕ್ಷನ್ ಬಪ್ಪದು, ಇನ್ನು ರಜ್ಜದಿನೆಲ್ಲ ಎಲೆಕ್ಷನ್ ಬತ್ತು. ಅದು ನಿಜವಾಗಿ ಇಕ್ಕಟ್ಟಿಂಗ್ ಆದ್ದು ಈಗ ಬೈಡನ್. ಇರಾನಿಗೆ ಈಗ ಹೆದರಿಕೆ ಆಯಿತು. ಅಮೆರಿಕ ಎಲ್ಲರೂ ಬಂದು ಒಂದು ಬಾಂಬ್ ಹಾಕ್ಯಾರ, ಇದು ಒಂದು ನಾಗಸಾಕಿಗೆ ಇದು ಹಿರೋಶಿಮಕ್ಕೆ ಹಾಕಿದಂಗೆ ಒಂದು ಅಣು ಬಾಂಬನ್ನು ಹಾಕಿದರೆ ಹೇಳಿ ಉಂಟು ಈಗ ಚಳಿಗೂ ಇದು ಇರಾನಿಗೆ. ಅದಕ್ಕೆ ಬೇಕಾ ಮೂರು ಮೂರು ಸರ್ತಿ ಅಲ್ಲಿ ಹಣ ಮಿನಿಸ್ಟರ್ಗೆ ಸ್ಟೇಟ್ಮೆಂಟ್ ಇದು ಮಾಡಿದ್ದು, ಇದರಲ್ಲಿ ಎಂಗಳ ಪಾತ್ರ ಇಲ್ಲ, ಎಂಗಳ ಪಾತ್ರ ಇಲ್ಲ ಹೇಳಿ ಉಂಟು. ಒಟ್ಟಿಗೆ ಮುಜಾಹಿದ್ದೀನ್ಗಳ ಹತ್ರದ ಸ್ಟೇಟ್ಮೆಂಟ್ ಹೊರಡಿಸಿದ್ದು. ಮುಜಾಹಿದ್ದೀನ್ಗೆ ಈಗ ಹೇಳಿದೆವು, ಹೆಂಗ ಇನ್ನು ಇರಾಕ್ ಲಿಪ್ಪಂತಹ ಅಮೇರಿಕದ ನೆಲಕ್ಕೆಲ್ಲ ಹೆಂಗೆ ಅಟ್ಯಾಕ್ ಮಾಡೋದು ನಿಲ್ಲಿಸುತ್ತೆ, ಹೆಂಗೆ ಹಿಂದೆ ಸರಿತೆ, ಹೆಂಗೆ ಇನ್ನು ಅಗತ್ಯ ಇಲ್ಲ ಹೇಳಿ ಉಂಟು. ಈಗ ಹೆದರಿಕೆಗೂ ಇದು ಇರಾ ಹೇಳಿದ್ರೆ ಇರಾನಿಗೂ ಅವರ ಮೇಲೆ ಕಂಟ್ರೋಲ್. ಈ ಮುಜಾಹಿದೀನ್ಗೆಲ್ಲ ಹೆಂಗೆ ಹೊಂದಿದ್ದ, ಒಂದರಿ ಬೆಳವನ್ನಾರ ಅವರ ಸಪೋರ್ಟ್ ತಕೊಂಡು, ಒಂದರಿ ಬೆಳೆದ ಮತ್ತೆ ಅವಕ್ಕೆ ಮತ್ತೆ ಅಹಂ ಬತ್ತು, ಮತ್ತೆ ಹೆಂಗ ಆರ ಮಾತು ಕೇಳಕ್ಕಾದ ಅಗತ್ಯ ಇಲ್ಲ, ಹೆಂಗಳಲ್ಲಿ ಪವರಿಂದಲೇ ಹೆಂಗೆ ಇಡೀ ವರ್ಲ್ಡಿನ ವಿನ್ನಪ್ಪಲ ಇಡಿಕೊಳ್ಳುವಂಥ ಒಂದು ಅಹಂ ಅವರ ತಲ್ಲಿ ಹೋಗುತ್ತೆ. ಹೇಳಿದ್ರೆ ಅವಕ್ಕೆ ಎಜುಕೇಷನ್ ಎಲ್ಲ ಇಲ್ಲ, ಅವಕ್ಕೆ ಎಜುಕೇಷನ್ ಇದ್ವಿ, ಧಾರ್ಮಿಕ ಎಜುಕೇಷನ್ ಮಾತ್ರ ಇಪ್ಪದು. ಇಸ್ಲಾಂ ಹೇಳ್ರೆ ಹಾಗೆ ಹಿಂಗೆ ಹೇಳಿ ಅದು ಒಂದೇ ವಿಷಯ, ಅದೊಂದೇ ಅವರ ತಲ್ಲಿ. ಜಿಹಾದಿ ಆಯಕ್ಕೂ ನಾನು ಇದಲ್ಲಿ ಸತ್ತರೆ ಸ್ವರ್ಗಕ್ಕೆ ಹೋಗಿ ಅಲ್ಲಿ ರಂಬೆ ಊರ್ವಶಿ ಒಟ್ಟಿಗೆ ತಿರುಗಾಡ್ಲಿ ಇಡಿಕೊಳ್ಳಿ ಉಂಟು ಇವರ ತಲೆ ಅದುವೇ. ಅವರ ನಾಯಕರಿಂಗೂ ಅಷ್ಟೇ ಕ್ವಾಲಿಟಿ ಇಪ್ಪದು, ಅವಕ್ಕೂದ ಬುದ್ಧಿ ಇಲ್ಲ. ಹಮಾಸಲ್ಲಿ ರಜ್ಜೆ ಇದು, ಹಮಾಸ್ನ ನಾಯಕರು ಕತ್ತರ್ಲೆ ಲಾಯಕಲ್ಲಿ ಜಾಲಿಯಾಗಿದ್ದವು. ಅದೇ ಇವು ಈ ಫಂಡಿನ ನಿರಾ ಪ್ಯಾಲೆಸ್ತೀನ್ ನಿರಾಶ್ರಿತರ ಫಂಡಿನ ಯೂಸ್ ಮಾಡಿ ಅವು ಜಾಲಿ ಮಾಡ್ತಾ ಇಪ್ಪದು. ನಮ್ಮಲ್ಲೆಲ್ಲ ದೇಶಲ್ಲೆಲ್ಲ ಮಾಡ್ತಾ ಇಲ್ಲ, ಸುನಾಮಿ ಫಂಡ್ ಹೊಡಿ ನಮ್ದು ಎಷ್ಟು ಜನ ನಿಂಗಿದ್ದವು, ಆದರೂ ಕೊಡ್ತಾ ಇಲ್ಲ. ಇವು ನಿಂಗು ನೆತ್ತವು ಈ ತಕೊಂಡು ಹೋಪ ಉಳಿ ಉಂಡು ಆದರದೇ ಜನಾಂಗ ಕೊಡ್ತವು. ಜನರ ಒಂದು ಪಾಪ ಪುಣ್ಯ ಅವರ ದಯದಾಕ್ಷಿಣ್ಯ ಇವು ಹೈಜಾಕ್ ಮಾಡಿ ಇವು ಅದರ ವಸೂಲು ಮಾಡಿ ಆ ಪೈಸೆ ತಗೊಂಡೋಗಿ ಮಜಾ ಮಾಡೋದು. ನಾವು ನೂರು ರೂಪಾಯಿ ಕೊಟ್ಟರೆ ವಂತಿಗೆ ಕೊಟ್ಟರೆ ಇಲ್ಲಿ ಅಲ್ಲಿಗೆ ಹೋಪದು ಈಗ ಸುನಾಮಿ ಫಂಡಲ್ಲಿ ಕೊಟ್ಟದ್ದು ನೂರು ರೂಪಾಯಲ್ಲಿ ಮಾಡಿಕೊಳ್ಳಿ ಉದಾಹರಣೆಗೆ. ಆ ಸಂತ್ರಸ್ತಂಗೆ ಸಿಕ್ಕುದಲ್ಲ ಹದಿನೈದು ರೂಪಾಯಿ ಸಿಕ್ಕುತ್ತೋ ಇಲ್ಲ, ಸಿಕ್ಕಿರೋ ಪುಣ್ಯ ಹೇಳೋಕ್ಕಷ್ಟು. ಅದೇ ರೀತಿ ಇದುದೇ ಈ ಹಮಾಸುದೇ ಈ ಫಂಡಿನ ತೆಕ್ಕೊಂಡು ಅವದೇ ನಿಭಾಯಿಸೋದು ಅದೇ ರೀತಿ. ಅವರ ಮೋಜು ಮಸ್ತಿಗೆ ತೊಂಬತ್ತು ರೂಪಾಯಿ ಯೂಸ್ ಮಾಡ್ರೆ ಹತ್ತು ರೂಪಾಯಿಲಿ ಅವರ ಏಜೆಂಟ್ ಕುದೆ ಐದು ರೂಪಾಯಿ ಕೊಟ್ಟದ್ದು, ಬಾಕಿ ಎರಡು ಮೂರು ರೂಪಾಯಿ ಎಲ್ಲ ಅಲ್ಲಿಗೆ ಗ್ರೌಂಡ್ ಲೆವೆಲಿಂಗ್ ಎತ್ತೋಗಿ ಎತ್ತುದು. ಇದೆಲ್ಲ ಮಾಡಿದ್ದು ಪಾಲೆಸ್ತೀನ್ ಜನರ ಶುದ್ಧ ತಪ್ಪಿಂದಾಗಿಯೇ ಹೇಳಕ್ಕಷ್ಟೇ ಹೊರತು ಬೇರೆಂತಂದಾಗಲ್ಲ. ಹಮಾಸ್ನ ಚುನಾವಣೆಯಲ್ಲಿ ಗೆಲ್ಲಿಸಿ ಅವರ ಕೈಗೆ ಅಧಿಕಾರ ಕೊಟ್ಟದ್ದರಿಂದಾಗಿಯೇ ಈಗ ಅವಕ್ಕೆ ಅವರ ದೇಶದಲ್ಲಿ ನೆಲೆ ಇಲ್ಲದಂಗಾಗಿ ಯಾವುದ್ಯಾವುದೋ ದೇಶದಲ್ಲಿ ಅಭಯಾರ್ಥಿಗಳಾಗಿ ಕಳೆಯಕ್ಕಾದಂತಹ ಪ್ರಸಂಗ ಬಂದದ್ದು. ಒಟ್ಟಿಗೆ ಅವರ ಮನೇಲಿಪ್ಪ ಒಬ್ಬನೋ ಇಬ್ಬರೋ ಅಥವಾ ಬಹುಪಾಲು ಮೆಂಬರ್ಗಳನ್ನೇ ಕಳ್ಕೊಂಬಂಥ ಪರಿಸ್ಥಿತಿ ಬಂದದ್ದು. ಇದರಿಂದಾಗಿ ಬಾಕಿದ್ದವುದೇ ಪಾಠ ಕಲಿಯಲು ಕೇವಲ ಪಾಲೆಸ್ತೀನಿಯರು ಮಾತ್ರ ಅಲ್ಲ, ಹೀಗೆ ಉಗ್ರವಾದಕ್ಕೆ ಪ್ರೋತ್ಸಾಹ ಮಾಡುವ ಜನತೆಗ ಯಾವುದೇ ದೇಶ ಯಾವುದೇ ಪಾಠ ಕಲಿಯಬೇಕು ಅಂತ ಹೇಳಿದ್ರೆ ಉಗ್ರವಾದಂದಾಗಿ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲೇ, ನಾಶವೇ ಹೊರತು ಅಭಿವೃದ್ಧಿ ಆಗಾಳುವಂಥದ್ರ ಫಸ್ಟ್ ಮನದಟ್ಟು ಮಾಡ್ರೆ ಇನ್ನು ಮುಂದಂಗಾದ್ರೆ ಅವಕ್ಕೆ ಒಳ್ಳೇದಕ್ಕಷ್ಟು. ಈಗ ಇದನ್ನ ಅಪ್ಪದ ಈಗ ಹಮಾಸ್ನ ನಿರ್ನಾಮದ ಯುದ್ಧ ನಿಲ್ಲುತ್ತಾ ಅಲ್ಲ ಇನ್ನು ಅಮೇರಿಕಾ ಇರಾನ್ ಅಟ್ಯಾಕ್ ಮಾಡ್ತಾ ಹೇಳುವಂಥದ್ದು ಇಪ್ಪದು. ಅಮೇರಿಕಾಗೂ ಈಗ ರಜ್ಜೆ ಗೊಂದಲ ಇದ್ದು, ಈಗ ಅಟ್ಯಾಕ್ ಮಾಡ್ರೆ ಎಲ್ಲಾದರೂ ಸೈಲೆಂಟ್ ಆಗಿ ಚೀನಾದ ರಷ್ಯಾದ ಎಂತ ಮಾಡುದು, ಅವರ ನಿಲುವು ಎಂತರ, ಹೌದೇ ಯುದ್ಧಕ್ಕೆ ಇಳಿದರೆ ಮತ್ತೆ ಮೂರನೇ ವಿಶ್ವ ಮಹಾಯುದ್ಧಕ್ಕೂ ಹಾಗೆಲ್ಲ ಅದಕ್ಕೆ ಒಂದು ರಜ್ಜೆ ಗೊಂದಲ ಇದ್ದು. ಒಟ್ಟಿಗೆ ಅಲ್ಲಿ ಒಬ್ಬ ಕಿಂಗ್ ಜಾಂಗ್ ಉಂಗ್ ಓಡಿ ಒಂದು ಉತ್ತರ ಕೊರಿಯಾದ ಒಬ್ಬ ಮರಳನ್ನು ಇದ್ದ ಎಡೆಂಗೆ ಹಾಗೆಲ್ಲ ಆಗಿ ರಜ್ಜೆ ಕಸಿವಿಸಲಿದ್ದು. ಅಂತೂ ಹಮಾಸ್ನ ನಿರ್ನಾಮ ಆಗದ್ದೇ ಮಿಡಲ್ ಈಸ್ಟ್ನ ಯುದ್ಧ ನಿಲ್ಲಲೇನಿಲ್ಲ, ಅದು ಅದರಲ್ಲೇ ನಿಲ್ಲುತ್ತಾ ಅಲ್ಲ ಅಮೇರಿಕಾ ಇರಾನ್ನ ಒಂದು ಮಟ್ಟಿಗೆ ಸಫಾಯಿ ಮಾಡಿ ಈ ಯುದ್ಧವನ್ನು ನಿಲ್ಲಿಸುತ್ತಾ ಹೇಳುವಂಥದ್ದೇ ಮಾತ್ರ ಈಗ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದು. ನೋಡುವ ಮುಂದಾಣ ದಿನದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತೋಳಿ. ಮತ್ತೊಂದು ವಿಷಯ, ಎನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದವಕ್ಕೆ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೆ. ಸಬ್ಸ್ಕ್ರೈಬ್ ಮಾಡದವು ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಬಪ್ಪಲೆ ಆಪ್ಷನ್ಲಿ ಆಲ್ ಕೊಡಿ ಎಂದು ಹೇಳುತ್ತಾ, ಮತ್ತೆ ನಿಗಳೆಲ್ಲರ ಪ್ರೋತ್ಸಾಹ ಬೇಕು, ಆಶೀರ್ವಾದ ಬೇಕು, ಹಾರೈಕೆ ಬೇಕು, ಎಲ್ಲವೂ ಬೇಕು. ಹಾಗಿದ್ದರೆ ಮಾತ್ರವೇ ನನಗೆ ಇನ್ನೂ ಇನ್ನೂ ವೀಡಿಯೋಸ್ ಮಾಡಲೇ, ವೆರೈಟಿ ವೆರೈಟಿ ವೀಡಿಯೋಸ್ ಮಾಡಲೆಲ್ಲ ಒಂದು ಒಂದು ಬೂಸ್ಟ್ ಸಿಕ್ಕುದೆ ನನಗೆ. ಹಾಗಾಣ ನಿಗಳೆಲ್ಲರ ಪ್ರೋತ್ಸಾಹ ಬೆಂಬಲ ಎಲ್ಲವೂ ಕೋರ್ತೆ, ಆಶೀರ್ವಾದವೂ ಕೋರ್ತೆ ಹೇಳ್ತಾ ಇಲ್ಲಿಗೆ ಇಂದ್ರಾಣ ವಿಡಿಯೋ ಮುಗಿಸುತ್ತೆ. ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.